ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಜ್ಯೂಸ್ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಹೊರಗಡೆಯಿಂದ ಈ ಬಿಸಿಲುಗಾಲದಲ್ಲಿ ಮನೆಗೆ ಬಂದರೆ ಏನಾದರೂ ಒಂದು ತಣ್ಣಗಿರೋ ಅಂಥದ್ದನ್ನು ಕುಡಿಬೇಕು ಅನಿಸುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರದ ಜ್ಯೂಸ್ಗಳನ್ನು ಮನೆಯಲ್ಲೇ ಮಾಡಿ ಕುಡಿಯೋದ್ರಿಂದ ದೇಹಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಈ ಕರ್ಬೂಜ ಹಣ್ಣಲ್ಲಿ ಉಷ್ಣತೆಯನ್ನು ಕಡಿಮೆ ಮಾಡೋ ಗುಣ ಇರೋದ್ರಿಂದ ಈ ಬಿಸಿಲಿನ ತಾಪಕ್ಕೆ ಈ ಜ್ಯೂಸು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ನಾನು ಈ ಹಣ್ಣನ್ನು ಎರಡು ಭಾಗಗಳಾಗಿ ಕಟ್ ಮಾಡಿಕೊಂಡು ಅದರದ್ದು ಬೀಜನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನೋಡಿ, ಈ ಥರ ಎರಡೂ ಹಣ್ಣಲ್ಲೂ ಸಹ ಬೀಜನೆಲ್ಲ ನೀಟಾಗಿ ತೆಗಿತೀನಿ. ಈ ಬೀಜನ ನಾವು ಒಣಗಿಸ್ಕೊಂಡು ಹುರ್ಕೊಂಡು ಸಹ ತಿನ್ಬೋದು, ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬೀಜ ಎಲ್ಲ ತೆಗೆದಾದ್ಮೇಲೆ ಇದನ್ನು ಎರಡು ಭಾಗಗಳಾಗಿ ಕಟ್ ಮಾಡಿಕೊಂಡು, ಇಲ್ಲ ಹಾಗೇ ಸ್ಪೂನಲ್ಲಿ ತೆಗಿಬೋದು. ಹಣ್ಣು ಚೆನ್ನಾಗಿ ಹಣ್ಣಾಗಿರೋದ್ರಿಂದ ಇದರ ತಿರುಳ ತೆಗಿಲಿಕ್ಕೇನು ಅಷ್ಟು ಕಷ್ಟ ಆಗಲ್ಲ. ಹಾಗಾಗಿ ಸ್ಪೂನಲ್ಲಿ ಹಾಗೇನೂ ತೆಗಿಬೋದು, ಇಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸಹ ತೆಗಿಬೋದು. ಇದು ಸೀಸನಲ್ ಫ್ರೂಟ್ಸ್ ಅಂತಲೇ ಹೇಳ್ಬೋದು. ಇದೇ ಅಲ್ಲ, ಈ ಟೈಮಲ್ಲಿ ಕಲ್ಲಂಗಡಿ ಹಣ್ಣು ಸಿಗುತ್ತೆ, ಕಿತ್ತಳೆ ಹಣ್ಣು ಸಿಗುತ್ತೆ. ಅವುಗಳೆಲ್ಲದನ್ನು ಸಹ ತಂದು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಹೊರಗಡೆ ಆರ್ಟಿಫಿಷಿಯಲ್ ಜ್ಯೂಸ್ ಕುಡಿಯೋದಕ್ಕಿಂತ ಈ ಥರ ಹಣ್ಣುಗಳನ್ನು ತಂದು ಮನೆಯಲ್ಲೇ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು, ಹಾಗೆ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಒಂದ್ಸರಿ ಸಿಪ್ಪೆ ಎಲ್ಲ ತೆಕ್ಕೋಬೇಕು. ಇಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸಹ ತೆಗಿಬೋದು, ಇಲ್ಲ ಈ ಹೀಗೆ ಒಂದೇ ಸರಿ ಎಲ್ಲ ನೀಟಾಗಿ ತೆಕ್ಕೋಬೋದು. ಈ ಕರ್ಬೂಜ ಹಣ್ಣಿಂದ ಬರೀ ಜ್ಯೂಸ್ ಅಲ್ಲ, ಮಿಲ್ಕ್ ಶೇಕ್ ಮಾಡ್ಬೋದು, ಹಾಗೆ ಕರ್ಬೂಜ ಹಣ್ಣಿನ ಪಾನಕ ಮಾಡ್ಬೋದು. ಅದು ಸಹ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದರಿಂದ ದೇಹದ ಉಷ್ಣತೆ ತುಂಬಾ ಕಡಿಮೆಯಾಗುತ್ತೆ. ಈ ಬೇಸಿಗೆಯಲ್ಲಿ ಈ ಹಣ್ಣನ್ನು ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಎಲ್ಲ ತಿರುಳೆಲ್ಲ ತೆಕ್ಕೊಂಡಾದಮೇಲೆ ನಾನು ಒಂದು ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ತಾಯಿದ್ದೀನಿ. ನಮ್ಮಲ್ಲಿ ಜ್ಯೂಸ್ ಜಾರ್ ಇಲ್ಲ, ಹಾಗಾಗಿ ಇದರಲ್ಲೇನೋ ಜಾಸ್ತಿ ನಾನು ಖಾರ ರುಬ್ಬೋದಿಲ್ಲ. ಹಾಗಾಗಿ ಈ ಜಾರಿಗೆ ಹಾಕೋಬಿಟ್ಟು ನಾನು ನಾರ್ಮಲ್ ಸಕ್ಕರೆ ಬಳಸ್ತಾಯಿಲ್ಲ, ಕಲ್ಲು ಸಕ್ಕರೆನ ಚೆನ್ನಾಗೆಲ್ಲ ಪುಡಿ ಮಾಡಿಟ್ಕೊಂಡಿದ್ದೀನಿ. ಆ ಪುಡಿ ಮಾಡಿಟ್ಕೊಂಡಂಥ ಕಲ್ಲು ಸಕ್ಕರೆನ ಇದಕ್ಕೆ 2 ಚಮಚ ಆಗುವಷ್ಟು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸ್ವೀಟನ್ನು ನೋಡಿಕೊಂಡು ನಾವು ಸಕ್ಕರೆಯನ್ನು ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಎಲ್ಲ ನೀಟಾಗಿ ಗ್ರೈಂಡ್ ಮಾಡ್ಕೊ ಬರಬೇಕು. ನೋಡಿ, ಈ ಥರ ಎಲ್ಲ ನೀಟಾಗಿ ಗ್ರೈಂಡ್ ಮಾಡಾದಮೇಲೆ ನಾನು ಈ ಜ್ಯೂಸನ್ನು ಒಂದು ಸರ್ವಿಂಗ್ ಗ್ಲಾಸ್ಗೆ ಸರ್ವ್ ಮಾಡ್ತೀನಿ.
ಇದಕ್ಕೆ ಬೇಕು ಅಂದರೆ ಏಲಕ್ಕಿ ಪುಡಿನೂ ಸಹ ಸೇರಿಸ್ಕೋಬೋದು. ಇಲ್ಲ ಮಿಲ್ಕ್ ಶೇಕ್ ಥರ ಮಾಡ್ತೀವಿ ಅಂದರೆ ಹಾಲು ಸೇರಿಸ್ಕೊಂಡು ಮಾಡ್ಬೋದು. ನೋಡಿ, ಇದೆಲ್ಲ ಗ್ಲಾಸಿಗೆಲ್ಲ ಹಾಕ್ಕೊಂಡಾದಮೇಲೆ ನಾನು ಮೇಲೆ ಸುಮ್ಮನೆ ಗಾರ್ನಿಷ್ಗಾಗಿ ಡ್ರೈ ಫ್ರೂಟ್ಸನ್ನು ಹಾಗೆ ಹಾಕ್ತಾಯಿದ್ದೀನಿ. ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಮನೇಲಿ ಇತ್ತಲ್ಲ ಅಂತ ಹಾಕ್ತಾಯಿದ್ದೀನಿ, ಹಾಕಲೇಬೇಕಂತೇನಿಲ್ಲ. ನೋಡಿ, ಇನ್ನೂ ಸ್ವಲ್ಪ ಉಳಿದಿತ್ತು, ಅದನ್ನು ಸಹ ಇನ್ನೊಂದು ಗ್ಲಾಸಿಗೆ ಸರ್ವ್ ಮಾಡಿದ್ದೀನಿ. ನಾನು ಮಾಡಿದಂಥ ಜ್ಯೂಸು ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಈಸಿ ರೆಸಿಪಿಗಾಗಿ ನನ್ನ Poorvika vlogs in kannada ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.